ಇಲ್ಲಿಂದ ಸುಮಾರು 482 ಜನ ಬಂದಿದ್ರು. ಆಗ ನಮಗೆ ಗೊತ್ತಾಯ್ತು, ಓ, ಈ ಜಿಲ್ಲೆಯಲ್ಲಿ ಭಕ್ತಿ ಇದೆ ಅಂತ. ಬೆಂಗಳೂರಲ್ಲೂ ನಾವು ಮಾಡಿದ್ವಿ, ಈ ತರ ಭಕ್ತಿ ಬೆಂಗಳೂರಲ್ಲಿ ನಾವೆಲ್ಲೂ ನೋಡಿಲ್ಲ. ಅದಕ್ಕೆ ನಮ್ಗೆ ನಮ್ಮ ಕಾರ್ಯದರ್ಶಿಗಳಿಗೆ ಒಂದು ಉತ್ಸಾಹ ಬಂತು, ನಾವು ಕೋಲಾರ ಜಿಲ್ಲೆಯಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಬೇಕು ಅಂತ. ಅದರಿಂದ ಈ ಆಡಿಪೂರಂ ಗಂಜಿ ಉತ್ಸವ ಇಲ್ಲಿ ಮಾಡಕ್ಕೆ ನಿರ್ಧಾರ ಮಾಡಿದ್ದೀವಿ. ಇದೇ ಭಾನುವಾರ 17ನೇ ತಾರೀಕು ಸುಮಾರು 6ರಿಂದ 7 ಸಾವಿರ ಜನ ಸೇರೋ ನಿರೀಕ್ಷೆ ಇದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಿಮ್ಮ ಮಾಧ್ಯಮ ಮಿತ್ರರು, ಪತ್ರಕರ್ತರ ಮಿತ್ರರ ಸಹಾಯ ನಮ್ಗೆ ಬೇಕಾಗಿದೆ. ಶೆಟ್ಟಿ ಸುನಿಲ್ ಶೆಟ್ಟಿ ಅವರು, ಉಪಾಧ್ಯಕ್ಷರು MSM Karnataka. Munuswamy ಅವರು ಕೋಲಾರ ಜಿಲ್ಲಾ vice president, Shekhar vice president KGF. ಇವರು ಗೊತ್ತೇ ಇರ್ತದೆ, ಕೋಲಾರ ಜಿಲ್ಲೆ ಉಪಾಧ್ಯಕ್ಷ ಕೃಷ್ಣಪ್ಪ ಅವರು. ಇವರು ತುಂಬಾ ತುಂಬಾ ಸಹಕಾರ ಮಾಡ್ತಾ ಇದ್ದಾರೆ ಇಲ್ಲಿ. ಮುನ್ಸಮಣ್ಣ ಇವರೆಲ್ಲ ಇದ್ದು, ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ ಈ ಕೋಲಾರ ಜಿಲ್ಲೆಯಲ್ಲಿ ಇಷ್ಟು ಪ್ರೀತಿಯಿಂದ ಇಷ್ಟು ಆಧ್ಯಾತ್ಮಿಕ ಬೆಳೆದಕ್ಕೆ.
ಸರ್, ನಿಮ್ಮ ಹೆಸರು ಹೇಳಿಲ್ಲ.
ಸಾರಿ ಸರ್, ನಮ್ಮ ಹೆಸರು ದಿವಾಕರ್ ಅಂತ ಹೇಳ್ಬಿಟ್ಟು, ಜಿಲ್ಲಾಧ್ಯಕ್ಷರು, ಬೆಂಗಳೂರು ಪೂರ್ವ ಒಂದು ತಾಲೂಕು ಹಾಗೂ ಅಖಿಲ ಕನ್ನಡ ವಂಶಗತಿ ಕನ್ನಡ ವೇದಿಕೆ ರಾಜ್ಯಾಧ್ಯಕ್ಷರು. ಈ ಒಂದು ಕಾರ್ಯಕ್ರಮ ಯಾವ ರೀತಿ ನಡೆಯುತ್ತೆ ಅಂತ ನಮ್ಗೆ ಕುತೂಹಲದಿಂದ ಇದ್ದೀವಿ. ಜನ, ಯಾಕೆಂದ್ರೆ ಮುಳಬಾಗಿಲು ಮಾಡಿದಾಗ ಸುಮಾರು ಜನ ಸೇರಿದ್ರು, ಅಲ್ಲಿ ನೋಡಿದ್ವಿ. ಇಲ್ಲಿ ಬಂದ ಮೇಲೆ 2 ದಿನದಿಂದ ನಾವು ಜನ ಸಂಪರ್ಕ ಮಾಡ್ತಾ ಇದೀವಿ. ಎಲ್ಲರೂ ತುಂಬಾ ಉತ್ಸಾಹದಿಂದ ಇದ್ದಾರೆ ಈ ಒಂದು ಕಾರ್ಯಕ್ರಮ ಯಾವ ರೀತಿ ನಡೆಯುತ್ತೆ ಅಂತ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ MLA ಸಾಹೇಬರು ಬರ್ತಾ ಇದ್ದಾರೆ, MP ಸಾಹೇಬರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಗೆ ಮಾಜಿ ಸಚಿವ ವರ್ತೂರ್ ಪ್ರಕಾಶ್ ಅವರು ಬರ್ತಾ ಇದ್ದಾರೆ. ಇನ್ನು ಹಲೋ MLC Anil Kumar sir ಬರ್ತಾ ಇದ್ದಾರೆ. ಆಮೇಲೆ ಪೊಲೀಸ್ ಇಲಾಖೆ ವರಿಷ್ಠಾಧಿಕಾರಿ SP ಗಳಾದ ನಿಖಿಲ್ ಜಿ ಅವರು ಬರ್ತಾ ಇದ್ದಾರೆ, ಕಲೆಕ್ಟರ್ ಬರ್ತಾ ಇದ್ದಾರೆ, ಇನ್ನು ಹಲವಾರು ಮುಖ್ಯ ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಬೆಂಬಲ ಇರಬೇಕು ಅಂತ ಹೇಳ್ಬಿಟ್ಟು MSM Kannada ಪರವಾಗಿ ಕೇಳ್ಕೊಂತ ಇದ್ದೇನೆ. ಕಾರ್ಯಕ್ರಮ ಬೆಳಿಗ್ಗೆ ಒಂದು 7 ಗಂಟೆ ಸರಿಯಾಗಿ ಅಮ್ಮನ ಸುಪ್ರಭಾತ, ಅಮ್ಮನ ಮೂಲ ಮಂತ್ರದೊಂದಿಗೆ ಪ್ರಾರಂಭ ಆಗುತ್ತೆ. ಅಲ್ಲಿ ವಿಶೇಷ ಪೂಜೆ ನಡೆಯುತ್ತೆ. ಅಲ್ಲಿ ಗಂಜಿ ಮಡಿಕೆ ಇಟ್ಟಿರ್ತೀವಿ. ಆ ಗಂಜಿ ಮಡಿಕೆ ಹೊರೋ ಉದ್ದೇಶ ನಮ್ಮ ಗುರುಗಳು ನಮ್ಗೆ ಹೇಳ್ಕೊಟ್ಟಿರೋದು, ಹಸುವನ್ನ, ಬಡವರ ಹಸಿವು ನೀಗ್ಲಿ, ಗಂಜಿ ಹೊರೋದ್ರಿಂದ ಬಡತನ ನಿರ್ಮೂಲನೆ ಆಗ್ಲಿ, ಯಾರು ಒಂದು ಹೊತ್ತಿಗೆ ಊಟ ಇಲ್ದಿರ ಇದಾರೋ ಅವ್ರಿಗೆ ಊಟ ಸಿಗ್ಲಿ, ನಮ್ಮ ಗಂಜಿ ಸಿಗ್ಲಿ, ಅವರು ಆರೋಗ್ಯ ಇರ್ಲಿ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು. ಅಲ್ಲಿಂದ 9 ಗಂಟೆಗೆ ನಮ್ಮ ಕಲೆಕ್ಟರ್ ಸಾಹೇಬರು ಬರ್ತಾ ಇದಾರಂತೆ ಉದ್ಘಾಟನೆ ಮಾಡೋದಕ್ಕೆ. ಅಲ್ಲಿಂದ ಮೆರವಣಿಗೆ ಒಂದು 10 ಗಂಟೆಗೆ ಕೋಲಾರ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಕಲಾಮೇಳದ ತಂಡದೊಂದಿಗೆ ಮತ್ತೆ ಅದೇ ಮೈದಾನಕ್ಕೆ ಸೇರ್ತದೆ. ಸೇರಾದ ಮೇಲೆ ಆಧ್ಯಾತ್ಮಿಕ ಭಾಷಣ, ಗಣ್ಯ ವ್ಯಕ್ತಿಗಳ ಭಾಷಣ ಇರುತ್ತೆ, ಅವ್ರ ಸನ್ಮಾನ ಸಮಾರಂಭ ಹಾಗೂ ಬಡ ಮಕ್ಕಳಿಗೆ ಹೊಲಿಗೆ ಯಂತ್ರ ಹಾಗೂ ರುಬ್ಬುವ ಯಂತ್ರ, laptop, drilling machine, welding machine ಇವನ್ನೆಲ್ಲ ಕೊಡೋದಕ್ಕೆ ನಿರ್ಧಾರ ಮಾಡಿದ್ದೀವಿ. ಆ ಒಂದು ಸಾಮಾಜಿಕ ಕಾರ್ಯಕ್ರಮ ಮೊಟ್ಟೆ ಮೊದಲನೇ ಬಾರಿಗೆ ಬಡವರಿಗೆ ಸೇರ್ಲಿ ಅನ್ನೋ ಉದ್ದೇಶದಿಂದ ಅದು ಮಾಡ್ತಾ ಇದ್ದೀವಿ. ತದನಂತರ ಪ್ರಸಾದ ವಿನಿಯೋಗ ಇರುತ್ತದೆ. ತದನಂತರ ವಂದನಾರ್ಪಣೆಗೆ ಈ ಕಾರ್ಯಕ್ರಮ ಮುಗಿಯುತ್ತೆ. ಕಾಲೇಜ್ ಆಟದ ಮೈದಾನ. ಸರ್, ನಾವು ಸುಮಾರು 18 ವರ್ಷಗಳಿಂದ ಸುಮಾರು ಜಾಗದಲ್ಲಿ ಮಾಡಿದ್ದೀವಿ. ಯಾಕೆ ಅಂತ ಹೇಳಿದ್ರೆ ನಾವು ಅಗೌರವ ಮಾಡೋ ಉದ್ದೇಶ ಇರಲಿಲ್ಲ. ಯಾಕೆಂದ್ರೆ ನಾನು ವರ್ತೂರು ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಅಧ್ಯಕ್ಷ. ನನಗೂ ಪ್ರೀತಿ ಇದೆ, ಅಭಿಮಾನ ಇದೆ. ಕನ್ನಡ ನೆಲಜಲ ಬಗ್ಗೆ ನಮ್ಗೆ ಗೊತ್ತಿದೆ, ಅದ್ರ ಬಗ್ಗೆ ಏನು ಅಂತ. ಸ್ನೇಹಿತರು ಕರೆದು ಮಾತಾಡಿ 18 ವರ್ಷ ಎಲ್ಲ ಕಡೆ ಆಗಿದ್ದು, ಹೊಸದಾಗಿ ಏನು ಆಗ್ತಾ ಇರಲಿಲ್ಲ. ನಾವು 18 ವರ್ಷದಿಂದ ಆ ಕಡೆ ಬರ್ತಾ ಇದೀವಿ. ನಮ್ಗೆ ಮನದಟ್ಟಾಗಿಲ್ಲ ಅದು. ನಾವೇನು ಅಂತ ಹೇಳಿದ್ರೆ ಗುರುಗಳು ದೇಶಾದ್ಯಂತ ಎಲ್ಲಾ ಕಡೆ ಗುರು ಫೋಟೋ ಪೂಜೆ ಮಾಡ್ತಾರೆ. ಗುರು ಅಲ್ವಾ, ಗುರು ಕೆಳಗಡೆ ಇರ್ಬೋದು ನಾವು ಅನ್ಕೊಂಡಿದ್ವಿ. ಇಷ್ಟು ವರ್ಷ ಹಾಕೊಂಡ್ ಬಂದಿದ್ವಿ, ಹೊಸದಾಗಿ ನಾವು ಹಾಕಿಲ್ಲ. ಆವಾಗ್ಲೂ ಅದ್ ಹೇಳಿದ ತಕ್ಷಣ ನಮಗೂ ಅವು ಇರ್ಬೋದಾ, ಇನ್ನೊಬ್ರ ಮನಸ್ಸು ನೋವು ಆಗಬಾರ್ದು ಅಂತೇಳಿ ಅಷ್ಟೊತ್ತಲ್ಲಿ ರಾತ್ರಿ 11 ಗಂಟೆಯಲ್ಲಿ ಪ್ರೆಸ್ಗೆ ಹೋಗಿ ಪ್ರಿಂಟ್ ಮಾಡಿಸಿ ಅದನ್ನೆಲ್ಲ ಚೇಂಜ್ ಮಾಡಿ ಬೇಕಾದ್ರೆ ಎಲ್ಲ ಪೋಸ್ಟ್ ಎಲ್ಲ ಆದ್ಮೇಲೆ ಎಲ್ಲ ಕ್ಲೋಸ್ ಮಾಡಿ ಕ್ಲೋಸ್, ಯಾಕಂದ್ರೆ ಯಾರು ನೋವಿಸೋದು ಬೇಡ ಅಂತ. ಯಾಕಂದ್ರೆ ನಮ್ಗೆಲ್ಲಾರು ಬೇಕು. ಇದು ಶಾಂತಿ ಸೌಹಾರ್ದದಿಂದ ಮಾಡ್ತಾ ಇರೋದು. ಈ ಅಮ್ಮನ ಕೆಟ್ಟ ಹೆಸರು ಬರಬಾರ್ದು. ಆತನ ಹತ್ರ ನಾವು ಮಾತಾಡಿದ್ರು, ಮತ್ತೆ ಬೆಳಗ್ಗೆ ಸ್ವಿಚ್ ಆಫ್ ಮಾಡಿದ್ರು. ರಾತ್ರಿ ಮಾತಾಡಿದೆ ಆತನ ಹತ್ರ, ಗೊತ್ತಿರೋ ಹುಡುಗನೇ, ಯಾಕಪ್ಪ ಅಂತ. ಇಲ್ಲಪ್ಪ, ಇದುವರೆಗೂ ಮಾಡ್ಕೊಂಡ್ ಬಂದಿದ್ವಿ, ನಿನ್ಗೇನಾದ್ರೂ, ಯಾಕಂದ್ರೆ ಒಬ್ಬರು ನೋವಿಸೋ ಉದ್ದೇಶ ನಮ್ಗಿಲ್ಲ, ನಿನ್ಗೇನಾದ್ರೂ ನೋವಾಗೋಂಗಿದ್ರೆ ಬೇಡಪ್ಪ ಅಂತೇಳಿ ನಾನು ವಿಡಿಯೋ ಮಾಡಿ ರಾತ್ರಿ ವಿಡಿಯೋನು ಕಳಿಸ್ದೆ. ಆತನ ವಿಡಿಯೋನು ಮಾಡಿದೆ, ನಾನು ಫೇಸ್ಬುಕ್ ಅಲ್ಲಿ ವಿಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಪ್ಪ, ಖಂಡಿತ ಆ ತರ ಇಲ್ಲ, ರಾಷ್ಟ್ರ ಕುವೆಂಪು ಗೌರವ ಇದೆ, ರಾಜ್ಕುಮಾರ್ ಬಗ್ಗೆ ಗೌರವ ಇದೆ, ನಮ್ಮ ರಾಜ್ಯ ಬಗ್ಗೆ ನಮಗೆ ಗೌರವ ಇದೆ. ಅವ್ರು ಹೇಳಿದ್ರು ನೀವೆಲ್ಲ ಅವ್ರು ಮೊದಲನೇ ಬಾರಿ 18 ವರ್ಷ ಹಿಂದೆನೆ ಅಲ್ಲಿ ಕನ್ನಡ ಬಾವುಟ ಆರಿಸಿ, ಬೇಕಾದ್ರೆ ನಿಮ್ಗೆ ವಿಡಿಯೋನು ಬೇಕಾದ್ರೆ ಕಳಿಸ್ತೀನಿ, ಕನ್ನಡ ಬಾವುಟ ಆಡಿಸಿ ಅಲ್ಲಿ ಕನ್ನಡ ಹಾಡು ಆಡಿಸಿದ್ವಿ. ಆರ್ಕೆಸ್ಟ್ರಾ ಮಾಡಿ ದೇವಸ್ಥಾನ ಮುಂದೆ ಆರ್ಕೆಸ್ಟ್ರಾ ಮಾಡಿ ಕನ್ನಡ ಹಾಡು ಆಡಿಸಿ ನಾವೇ ಫಸ್ಟ್. ನಮ್ಮ ಈ ಸಂಸ್ಥೆ ಬಂದು 18 ವರ್ಷ ಆಯ್ತು. ಫಸ್ಟ್ ವರ್ಷದಲ್ಲೇ ನಾವು ಅಲ್ಲೋಗಿ ಮಾಡಿದ್ವಿ. ನಮ್ಮ ಮೂಲ ಉದ್ದೇಶ ನಾವು ಕನ್ನಡಿಗರು. ಇಲ್ಲೇನಂತ ಓಂ ಶಕ್ತಿ ಎಲ್ಲ ತಮಿಳು ತಮಿಳು ಅನ್ಕೊಂತಾರೆ ಅವ್ರೆಲ್ಲ. ಎಲ್ಲ ಕನ್ನಡ ಬಾವುಟ ಆಗ್ಲಿ, ಪಾಂಪ್ಲೆಟ್ಸ್ ಆಗ್ಲಿ ಎಲ್ಲ ಕನ್ನಡದಲ್ಲೇ ಹೊಡ್ತಾರೆ. ಎಲ್ಲೂ ಎಲ್ಲೂ ತಮಿಳು ನಾವು ಯೂಸ್ ಮಾಡಲ್ಲ. ಎಷ್ಟೋ ಜನ ಅವಾಗ ಕೇಳ್ತಾ ಇದ್ದೀವಿ, ಇವಾಗ ಅಲ್ಲೂ ಮಾಡಿದ್ರ ಅಂತ. ಯಾಕೆ ಅಂತ ಹೇಳಿದ್ರೆ ಸುಮಾರು 4-5 ಲಕ್ಷ ಜನ ನಮ್ಮ ಕರ್ನಾಟಕದ ಮರವತ್ತೂರ್ಗೆ ಹೋಗೋದು. ಒಂದೇ ತಾಯಿ ಒಂದೇ ಕುಲ ನಮ್ಮ ಸ್ಲೋಗನ್ ಇದು, ಒಂದೇ ತಾಯಿ ಒಂದೇ ಕುಲ ಅಂತ. ನಾವೆಲ್ಲರೂ ಕನ್ನಡಿಗರು ಇದೀರಿ ಅನ್ನೋಗೋಸ್ಕರನೇ. ಯಾಕಂದ್ರೆ ಕೆಲವರು ವಂಶ ಇಲ್ಲ ತಮಿಳು ಖಂಡಿತ ಇಲ್ಲ. ಸುಮಾರು ಅಲ್ಲಿರೋದು ನಮ್ಮ ಕನ್ನಡಿಗರೇ ಜಾಸ್ತಿ, ಹೋಗೋದು ನಮ್ಮ ಕನ್ನಡಿಗರೇ ಜಾಸ್ತಿ. ಇದು ಕೋಲಾರ ಜಿಲ್ಲೆಯಲ್ಲೇ ಸುಮಾರು ಜನ ಬರ್ತಾರೆ ಅಲ್ಲಿ. ಒಂದು ಯಾಕೆ ನೀವು MLA ಬಸ್ಗಳೆಲ್ಲ ಕೊಟ್ಟು ನೀವು ನೋಡಿರ್ತೀರಿ, ಉಚಿತ ಬಸ್ಗಳೆಲ್ಲ ಕೊಟ್ಟು ಕಳಿಸಿದ್ದಾರೆ.